ಮಾಜಿ ಡಿಜಿ - ಐಜಿಪಿ ಓಂ ಪ್ರಕಾಶ್ ಅವರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಡಿವಾಳ ಎಸಿಪಿ ವಾಸುದೇವ್ ಅವರ ನೇತೃತ್ವದಲ್ಲಿ ತನಿಖೆ ಮಾಡುವಂತ ಕೆಲಸವನ್ನ ಮಾಡಲಾಗ್ತದೆ. ಈಗಾಗಲೇ ಇಬ್ಬರನ್ನು ಕೂಡ, ಪತ್ನಿ ಮತ್ತೆ ಮಗಳ ಇಬ್ಬರನ್ನು ಕೂಡ ವಶಪಡೆದು ವಿಚಾರಣೆ ಮಾಡುವಂತ ಕೆಲಸವನ್ನ ಪೊಲೀಸ್ ತಂಡ ಮಾಡ್ತದೆ. ಪ್ರಾಥಮಿಕವಾಗಿ ಅವರ ಪತ್ನಿ ಪಲ್ಲವಿಗೆ ಒಂದಷ್ಟು ಮಾನಸಿಕ ಕಾಯಿಲೆ ಇತ್ತು ಅನ್ನುವಂಥದ್ದು ಮೇಲ್ನೋಟಕ್ಕೆ ಈಗ ಗೊತ್ತಾಗಿದೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂಚೆ ಕೂಡ ಮಾಜಿ ಡಿಜಿ - ಐಜಿಪಿ ಓಂ ಪ್ರಕಾಶ್ ಅವರು ಕೂಡ ಅವರ ಸಂಬಂಧಿಕರಾಗಿರ್ಬೋದು ಮತ್ತೆ ಸ್ನೇಹಿತರಿಗೆ ತಿಳಿಸುವಂತ ಕೆಲಸವನ್ನ ಮಾಡಿದ್ರು. ಆ ಒಂದು ಕಾಯಿಲೆಯಿಂದ ಆಕೆ ಒಂದಷ್ಟು ಅಂಶಗಳನ್ನ ಊಹೆ ಮಾಡಿಕೊಂಡು ಒಂದಷ್ಟು ಜಗಳಗಳನ್ನ ಮಾಡ್ತಿದ್ಲು ಅನ್ನುವಂಥದ್ದು ಪ್ರಾಥಮಿಕ ಹಂತವಾಗಿ ಒಂದಷ್ಟು ಮಾಹಿತಿಗಳು ಲಭ್ಯ ಆಗ್ತದೆ. ಜೊತೆಗೆ ನಿನ್ನೆ ಅಸಲಿಗೆ ಯಾವ ಒಂದು ವಿಚಾರಕ್ಕೆ ಅಲ್ಲಿ ಜಗಳ ನಡೆದಿತ್ತು ಅನ್ನುವಂಥದ್ದು ಕೂಡ ಇನ್ನೂ ಕೂಡ ಪತ್ತೆ ಆಗಿಲ್ಲ. ನಿನ್ನೆ ಏನೆಲ್ಲ ಆಯ್ತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇಬ್ಬರನ್ನು ಕೂಡ ತೀವ್ರ ವಿಚಾರಣೆ ಮಾಡುವಂತ ಕೆಲಸವನ್ನ ಪೊಲೀಸರು ಮಾಡ್ತಿದ್ದಾರೆ. ಯಾಕಂದ್ರೆ ನಿನ್ನೆ ಮೂರು ಫ್ಲೋರ್ ನಲ್ಲಿ ತಾಯಿ, ಮಗಳು ಮತ್ತೆ ಗಂಡ ಜೊತೆಗೆ ಮಗ ಕೂಡ ಮೇಲಿನ ಫ್ಲೋರ್ ನಲ್ಲಿ ಇರ್ತಾನೆ. ಅಷ್ಟೆಲ್ಲ ಆಗ್ತಿದ್ರು ಕೂಡ ಆ ಒಂದು ಕ್ರೈಮ್ ಸೀನ್ ನಲ್ಲಿ ಏನೆಲ್ಲ ಇದೆ, ಜೊತೆಗೆ ಏನೆಲ್ಲ ಸಾಕ್ಷ್ಯಗಳಿದೆ ಅನ್ನುವಂಥದ್ದನ್ನ ನೋಡ್ತಿದ್ದಾರೆ. ಜೊತೆಗೆ ಅವರಿಬ್ಬರ ಮೊಬೈಲ್ ಅನ್ನು ಕೂಡ ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡಲಾಗ್ತಿದೆ. ಸದ್ಯಕ್ಕೆ ನಾನು ಮಡಿವಾಳ ಎಸಿಪಿ ಕಚೇರಿ ಮುಂಭಾಗದಲ್ಲಿದ್ದೀನಿ. ಈಗಾಗಲೇ ಅವರ ಮೊಬೈಲ್ ಗಳನ್ನ ಅಂದ್ರೆ ಓಂ ಪ್ರಕಾಶ್ ಅವರ ಮೊಬೈಲ್ ಅನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಜೊತೆಗೆ ಅವರ ಪತ್ನಿಯ ಮೊಬೈಲ್ ಅನ್ನ ಮುಖ್ಯವಾಗಿ ಇಲ್ಲಿ ಪರಿಶೀಲನೆ ಮಾಡ್ತಿದ್ದಾರೆ. ಯಾಕೆಂದ್ರೆ ಆಕೆ ಈ ಒಂದು ವಿಚಾರವಾಗಿ ಅಂದ್ರೆ ಆಕೆಯ ಗಂಡ ತನಗೆ ಕಿರುಕುಳ ಕೊಡ್ತಿದ್ದಾನೆ, ಗನ್ ಹಿಡಿದುಕೊಂಡು ಎದುರಿಸಿದ್ದಾನೆ ಅನ್ನುವಂತ ವಿಚಾರಗಳನ್ನ ಮೆಸೇಜ್ ಮೂಲಕ ಬೇರೆ ಬೇರೆ ಅವರ ಸ್ನೇಹಿತರಿಗಾಗಿರ್ಬೋದು, ಬೇರೆ ಬೇರೆ ಪೊಲೀಸ್ ಅಧಿಕಾರಿಗಳಿಗೆ ಮೆಸೇಜ್ ಅನ್ನ ಮಾಡಿದ್ರು ಅನ್ನುವಂಥದ್ದು ಆ ತನಿಖೆ ವೇಳೆ ಒಂದಷ್ಟು ಮಾಹಿತಿಗಳು ಲಭ್ಯ ಆಗಿದೆ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಜೊತೆಗೆ ಅವರ ಮಗಳನ್ನು ಕೂಡ, ಅವರ ಮಗಳ ಪಾತ್ರ ಈ ಒಂದು ಕೇಸ್ನಲ್ಲಿ ಎಷ್ಟಿದೆ, ಅವ್ರ ತಾಯಿಗೆ ಈಕೆ ಸಪೋರ್ಟ್ ಮಾಡಿದಾರ, ನಿನ್ನೆ ಮಲ್ಟಿಪಲ್ ಸ್ಟ್ರಾಬಿಂಗ್ ಆಗಿದೆ ಅವರ ಮೇಲೆ, ಅಂದ್ರೆ ಕುತ್ತಿಗೆ ಭಾಗಕ್ಕೆ, ಎದೆ ಭಾಗಕ್ಕೆ, ತಲೆ ಭಾಗಕ್ಕೆ ಹಲವು ಬಾರಿ ಚಾಕುವಿನಿಂದ ಇರಿದು ಆತನನ್ನ ಅಂದ್ರೆ ಅಧಿಕಾರಿಯನ್ನ ಕೊಲೆ ಮಾಡುವಂತ ಕೆಲಸ ಆಗಿದೆ. ಹೀಗಾಗಿ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ತನಿಖೆ ಮಾಡುವಂತ ಕೆಲಸ. ಮಾಜಿ ಡಿಜಿ - ಐಜಿಪಿ ಓಂ ಪ್ರಕಾಶ್ ಅವರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಡಿವಾಳ ಎಸಿಪಿ ವಾಸುದೇವ್ ಅವರ ನೇತೃತ್ವದಲ್ಲಿ ತನಿಖೆ ಮಾಡುವಂತ ಕೆಲಸವನ್ನ ಮಾಡಲಾಗ್ತದೆ. ಈಗಾಗಲೇ ಇಬ್ಬರನ್ನು ಕೂಡ, ಪತ್ನಿ ಮತ್ತೆ ಮಗಳ ಇಬ್ಬರನ್ನು ಕೂಡ ವಶಪಡೆದು ವಿಚಾರಣೆ ಮಾಡುವಂತ ಕೆಲಸವನ್ನ ಪೊಲೀಸ್ ತಂಡ ಮಾಡ್ತದೆ. ಪ್ರಾಥಮಿಕವಾಗಿ ಅವರ ಪತ್ನಿ ಪಲ್ಲವಿಗೆ ಒಂದಷ್ಟು ಮಾನಸಿಕ ಕಾಯಿಲೆ ಇತ್ತು ಅನ್ನುವಂಥದ್ದು ಮೇಲ್ನೋಟಕ್ಕೆ ಈಗ ಗೊತ್ತಾಗಿದೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂಚೆ ಕೂಡ ಮಾಜಿ ಡಿಜಿ - ಐಜಿಪಿ ಓಂ ಪ್ರಕಾಶ್ ಅವರು ಕೂಡ ಅವರ ಸಂಬಂಧಿಕರಾಗಿರ್ಬೋದು ಮತ್ತೆ ಸ್ನೇಹಿತರಿಗೆ ತಿಳಿಸುವಂತ ಕೆಲಸವನ್ನ ಮಾಡಿದ್ರು. ಆ ಒಂದು ಕಾಯಿಲೆಯಿಂದ ಆಕೆ ಒಂದಷ್ಟು ಅಂಶಗಳನ್ನ ಊಹೆ ಮಾಡಿಕೊಂಡು ಒಂದಷ್ಟು ಜಗಳಗಳನ್ನ ಮಾಡ್ತಿದ್ಲು ಅನ್ನುವಂಥದ್ದು ಪ್ರಾಥಮಿಕ ಹಂತವಾಗಿ ಒಂದಷ್ಟು ಮಾಹಿತಿಗಳು ಲಭ್ಯ ಆಗ್ತದೆ. ಜೊತೆಗೆ ನಿನ್ನೆ ಅಸಲಿಗೆ ಯಾವ ಒಂದು ವಿಚಾರಕ್ಕೆ ಅಲ್ಲಿ ಜಗಳ ನಡೆದಿತ್ತು ಅನ್ನುವಂಥದ್ದು ಕೂಡ ಇನ್ನೂ ಕೂಡ ಪತ್ತೆ ಆಗಿಲ್ಲ. ನಿನ್ನೆ ಏನೆಲ್ಲ ಆಯ್ತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇಬ್ಬರನ್ನು ಕೂಡ ತೀವ್ರ ವಿಚಾರಣೆ ಮಾಡುವಂತ ಕೆಲಸವನ್ನ ಪೊಲೀಸರು ಮಾಡ್ತಿದ್ದಾರೆ. ಯಾಕಂದ್ರೆ ನಿನ್ನೆ ಮೂರು ಫ್ಲೋರ್ ನಲ್ಲಿ ತಾಯಿ, ಮಗಳು ಮತ್ತೆ ಗಂಡ ಜೊತೆಗೆ ಮಗ ಕೂಡ ಮೇಲಿನ ಫ್ಲೋರ್ ನಲ್ಲಿ ಇರ್ತಾನೆ. ಅಷ್ಟೆಲ್ಲ ಆಗ್ತಿದ್ರು ಕೂಡ ಆ ಒಂದು ಕ್ರೈಮ್ ಸೀನ್ ನಲ್ಲಿ ಏನೆಲ್ಲ ಇದೆ, ಜೊತೆಗೆ ಏನೆಲ್ಲ ಸಾಕ್ಷ್ಯಗಳಿದೆ ಅನ್ನುವಂಥದ್ದನ್ನ ನೋಡ್ತಿದ್ದಾರೆ. ಜೊತೆಗೆ ಅವರಿಬ್ಬರ ಮೊಬೈಲ್ ಅನ್ನು ಕೂಡ ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡಲಾಗ್ತಿದೆ. ಸದ್ಯಕ್ಕೆ ನಾನು ಮಡಿವಾಳ ಎಸಿಪಿ ಕಚೇರಿ ಮುಂಭಾಗದಲ್ಲಿದ್ದೀನಿ. ಈಗಾಗಲೇ ಅವರ ಮೊಬೈಲ್ಗಳನ್ನ ಅಂದ್ರೆ ಆ ಓಂ ಪ್ರಕಾಶ್ ಅವರ ಮೊಬೈಲ್ ಅನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಜೊತೆಗೆ ಅವರ ಪತ್ನಿಯ ಮೊಬೈಲ್ ಅನ್ನ ಮುಖ್ಯವಾಗಿ ಇಲ್ಲಿ ಪರಿಶೀಲನೆ ಮಾಡ್ತಿದ್ದಾರೆ. ಯಾಕೆಂದ್ರೆ ಆಕೆ ಈ ಒಂದು ವಿಚಾರವಾಗಿ ಅಂದ್ರೆ ಆಕೆಯ ಗಂಡ ತನಗೆ ಕಿರುಕುಳ ಕೊಡ್ತಿದ್ದಾನೆ, ಗನ್ ಹಿಡಿದುಕೊಂಡು ಎದುರಿಸಿದ್ದಾನೆ ಅನ್ನುವಂತ ವಿಚಾರಗಳನ್ನ ಮೆಸೇಜ್ ಮೂಲಕ ಬೇರೆ ಬೇರೆ ಅವರ ಸ್ನೇಹಿತರಿಗಾಗಿರ್ಬೋದು, ಬೇರೆ ಬೇರೆ ಪೊಲೀಸ್ ಅಧಿಕಾರಿಗಳಿಗೆ ಮೆಸೇಜ್ ಅನ್ನ ಮಾಡಿದ್ರು ಅನ್ನುವಂಥದ್ದು ಆ ತನಿಖೆ ವೇಳೆ ಒಂದಷ್ಟು ಮಾಹಿತಿಗಳು ಲಭ್ಯ ಆಗಿದೆ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಜೊತೆಗೆ ಅವರ ಮಗಳನ್ನು ಕೂಡ, ಅವರ ಮಗಳ ಪಾತ್ರ ಈ ಒಂದು ಕೇಸ್ನಲ್ಲಿ ಎಷ್ಟಿದೆ, ಅವರ ತಾಯಿಗೆ ಈಕೆ ಸಪೋರ್ಟ್ ಮಾಡಿದಾರ, ನಿನ್ನೆ ಮಲ್ಟಿಪಲ್ ಸ್ಟ್ರಾಬಿಂಗ್ ಆಗಿದೆ ಅವರ ಮೇಲೆ, ಅಂದ್ರೆ ಕುತ್ತಿಗೆ ಭಾಗಕ್ಕೆ, ಎದೆ ಭಾಗಕ್ಕೆ, ತಲೆ ಭಾಗಕ್ಕೆ ಹಲವು ಬಾರಿ ಚಾಕುವಿನಿಂದ ಇರಿದು ಆತನನ್ನ ಅಂದ್ರೆ ಅಧಿಕಾರಿಯನ್ನ ಕೊಲೆ ಮಾಡುವಂತ ಕೆಲಸ ಆಗಿದೆ. ಹೀಗಾಗಿ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ತನಿಖೆ ಮಾಡುವಂತ ಕೆಲಸ. ಮಾಜಿ ಡಿಜಿ - ಐಜಿಪಿ ಓಂ ಪ್ರಕಾಶ್ ಅವರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಡಿವಾಳ ಎಸಿಪಿ ವಾಸುದೇವ್ ಅವರ ನೇತೃತ್ವದಲ್ಲಿ ತನಿಖೆ ಮಾಡುವಂತ ಕೆಲಸವನ್ನ ಮಾಡಲಾಗ್ತದೆ. ಈಗಾಗಲೇ ಇಬ್ಬರನ್ನು ಕೂಡ, ಪತ್ನಿ ಮತ್ತೆ ಮಗಳ ಇಬ್ಬರನ್ನು ಕೂಡ ವಶಪಡೆದು ವಿಚಾರಣೆ ಮಾಡುವಂತ ಕೆಲಸವನ್ನ ಪೊಲೀಸ್ ತಂಡ ಮಾಡ್ತದೆ. ಪ್ರಾಥಮಿಕವಾಗಿ ಅವರ ಪತ್ನಿ ಪಲ್ಲವಿಗೆ ಒಂದಷ್ಟು ಮಾನಸಿಕ ಕಾಯಿಲೆ ಇತ್ತು ಅನ್ನುವಂಥದ್ದು ಮೇಲ್ನೋಟಕ್ಕೆ ಈಗ ಗೊತ್ತಾಗಿದೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂಚೆ ಕೂಡ ಮಾಜಿ ಡಿಜಿ - ಐಜಿಪಿ ಓಂ ಪ್ರಕಾಶ್ ಅವರು ಕೂಡ ಅವರ ಸಂಬಂಧಿಕರಾಗಿರ್ಬೋದು ಮತ್ತೆ ಸ್ನೇಹಿತರಿಗೆ ತಿಳಿಸುವಂತ ಕೆಲಸವನ್ನ ಮಾಡಿದ್ರು. ಆ ಒಂದು ಕಾಯಿಲೆಯಿಂದ ಆಕೆ ಒಂದಷ್ಟು ಅಂಶಗಳನ್ನ ಊಹೆ ಮಾಡಿಕೊಂಡು ಒಂದಷ್ಟು ಜಗಳಗಳನ್ನ ಮಾಡ್ತಿದ್ಲು ಅನ್ನುವಂಥದ್ದು ಪ್ರಾಥಮಿಕ ಹಂತವಾಗಿ ಒಂದಷ್ಟು ಮಾಹಿತಿಗಳು ಲಭ್ಯ ಆಗ್ತದೆ. ಜೊತೆಗೆ ನಿನ್ನೆ ಅಸಲಿಗೆ ಯಾವ ಒಂದು ವಿಚಾರಕ್ಕೆ ಅಲ್ಲಿ ಜಗಳ ನಡೆದಿತ್ತು ಅನ್ನುವಂಥದ್ದು ಕೂಡ ಇನ್ನೂ ಕೂಡ ಪತ್ತೆ ಆಗಿಲ್ಲ. ನಿನ್ನೆ ಏನೆಲ್ಲ ಆಯ್ತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇಬ್ಬರನ್ನು ಕೂಡ ತೀವ್ರ ವಿಚಾರಣೆ ಮಾಡುವಂತ ಕೆಲಸವನ್ನ ಪೊಲೀಸರು ಮಾಡ್ತಿದ್ದಾರೆ. ಯಾಕಂದ್ರೆ ನಿನ್ನೆ ಮೂರು ಫ್ಲೋರ್ ನಲ್ಲಿ ತಾಯಿ, ಮಗಳು ಮತ್ತೆ ಗಂಡ ಜೊತೆಗೆ ಮಗ ಕೂಡ ಮೇಲಿನ ಫ್ಲೋರ್ ನಲ್ಲಿ ಇರ್ತಾನೆ. ಅಷ್ಟೆಲ್ಲ ಆಗ್ತಿದ್ರು ಕೂಡ ಆ ಒಂದು ಕ್ರೈಮ್ ಸೀನ್ ನಲ್ಲಿ ಏನೆಲ್ಲ ಇದೆ, ಜೊತೆಗೆ ಏನೆಲ್ಲ ಸಾಕ್ಷ್ಯಗಳಿದೆ ಅನ್ನುವಂಥದ್ದನ್ನ ನೋಡ್ತಿದ್ದಾರೆ. ಜೊತೆಗೆ ಅವರಿಬ್ಬರ ಮೊಬೈಲ್ ಅನ್ನು ಕೂಡ ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡಲಾಗ್ತಿದೆ. ಸದ್ಯಕ್ಕೆ ನಾನು ಮಡಿವಾಳ ಎಸಿಪಿ ಕಚೇರಿ ಮುಂಭಾಗದಲ್ಲಿದ್ದೀನಿ. ಈಗಾಗಲೇ ಅವರ ಮೊಬೈಲ್ಗಳನ್ನ ಅಂದ್ರೆ ಆ ಓಂ ಪ್ರಕಾಶ್ ಅವರ ಮೊಬೈಲ್ ಅನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಜೊತೆಗೆ ಅವರ ಪತ್ನಿಯ ಮೊಬೈಲ್ ಅನ್ನ ಮುಖ್ಯವಾಗಿ ಇಲ್ಲಿ ಪರಿಶೀಲನೆ ಮಾಡ್ತಿದ್ದಾರೆ. ಯಾಕೆಂದ್ರೆ ಆಕೆ ಈ ಒಂದು ವಿಚಾರವಾಗಿ ಅಂದ್ರೆ ಆಕೆಯ ಗಂಡ ತನಗೆ ಕಿರುಕುಳ ಕೊಡ್ತಿದ್ದಾನೆ, ಗನ್ ಹಿಡಿದುಕೊಂಡು ಎದುರಿಸಿದ್ದಾನೆ ಅನ್ನುವಂತ ವಿಚಾರಗಳನ್ನ ಮೆಸೇಜ್ ಮೂಲಕ ಬೇರೆ ಬೇರೆ ಅವರ ಸ್ನೇಹಿತರಿಗಾಗಿರ್ಬೋದು, ಬೇರೆ ಬೇರೆ ಪೊಲೀಸ್ ಅಧಿಕಾರಿಗಳಿಗೆ ಮೆಸೇಜ್ ಅನ್ನ ಮಾಡಿದ್ರು ಅನ್ನುವಂಥದ್ದು ಆ ತನಿಖೆ ವೇಳೆ ಒಂದಷ್ಟು ಮಾಹಿತಿಗಳು ಲಭ್ಯ ಆಗಿದೆ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಜೊತೆಗೆ ಅವರ ಮಗಳನ್ನು ಕೂಡ, ಅವರ ಮಗಳ ಪಾತ್ರ ಈ ಒಂದು ಕೇಸ್ನಲ್ಲಿ ಎಷ್ಟಿದೆ, ಅವರ ತಾಯಿಗೆ ಈಕೆ ಸಪೋರ್ಟ್ ಮಾಡಿದಾರ, ನಿನ್ನೆ ಮಲ್ಟಿಪಲ್ ಸ್ಟ್ರಾಬಿಂಗ್ ಆಗಿದೆ ಅವರ ಮೇಲೆ, ಅಂದ್ರೆ ಕುತ್ತಿಗೆ ಭಾಗಕ್ಕೆ, ಎದೆ ಭಾಗಕ್ಕೆ, ತಲೆ ಭಾಗಕ್ಕೆ ಹಲವು ಬಾರಿ ಚಾಕುವಿನಿಂದ ಇರಿದು ಆತನನ್ನ ಅಂದ್ರೆ ಅಧಿಕಾರಿಯನ್ನ ಕೊಲೆ ಮಾಡುವಂತ ಕೆಲಸ ಆಗಿದೆ. ಹೀಗಾಗಿ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ತನಿಖೆ ಮಾಡುವಂತ ಕೆಲಸ. ಮಾಜಿ ಡಿಜಿ - ಐಜಿಪಿ ಓಂ ಪ್ರಕಾಶ್ ಅವರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಡಿವಾಳ ಎಸಿಪಿ ವಾಸುದೇವ್ ಅವರ ನೇತೃತ್ವದಲ್ಲಿ ತನಿಖೆ ಮಾಡುವಂತ ಕೆಲಸವನ್ನ ಮಾಡಲಾಗ್ತದೆ. ಈಗಾಗಲೇ ಇಬ್ಬರನ್ನು ಕೂಡ, ಪತ್ನಿ ಮತ್ತೆ ಮಗಳ ಇಬ್ಬರನ್ನು ಕೂಡ ವಶಪಡೆದು ವಿಚಾರಣೆ ಮಾಡುವಂತ ಕೆಲಸವನ್ನ ಪೊಲೀಸ್ ತಂಡ ಮಾಡ್ತದೆ. ಪ್ರಾಥಮಿಕವಾಗಿ ಅವರ ಪತ್ನಿ ಪಲ್ಲವಿಗೆ ಒಂದಷ್ಟು ಮಾನಸಿಕ ಕಾಯಿಲೆ ಇತ್ತು ಅನ್ನುವಂಥದ್ದು ಮೇಲ್ನೋಟಕ್ಕೆ ಈಗ ಗೊತ್ತಾಗಿದೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಮುಂಚೆ ಕೂಡ ಮಾಜಿ ಡಿಜಿ - ಐಜಿಪಿ ಓಂ ಪ್ರಕಾಶ್ ಅವರು ಕೂಡ ಅವರ ಸಂಬಂಧಿಕರಾಗಿರ್ಬೋದು ಮತ್ತೆ ಸ್ನೇಹಿತರಿಗೆ ತಿಳಿಸುವಂತ ಕೆಲಸವನ್ನ ಮಾಡಿದ್ರು. ಆ ಒಂದು ಕಾಯಿಲೆಯಿಂದ ಆಕೆ ಒಂದಷ್ಟು ಅಂಶಗಳನ್ನ ಊಹೆ ಮಾಡಿಕೊಂಡು ಒಂದಷ್ಟು ಜಗಳಗಳನ್ನ ಮಾಡ್ತಿದ್ಲು ಅನ್ನುವಂಥದ್ದು ಪ್ರಾಥಮಿಕ ಹಂತವಾಗಿ ಒಂದಷ್ಟು ಮಾಹಿತಿಗಳು ಲಭ್ಯ ಆಗ್ತಿದೆ. ಜೊತೆಗೆ ನಿನ್ನೆ ಅಸಲಿಗೆ ಯಾವ ಒಂದು ವಿಚಾರಕ್ಕೆ ಅಲ್ಲಿ ಜಗಳ ನಡೆದಿತ್ತು ಅನ್ನುವಂಥದ್ದು ಕೂಡ ಇನ್ನೂ ಕೂಡ ಪತ್ತೆ ಆಗಿಲ್ಲ. ನಿನ್ನೆ ಏನೆಲ್ಲ ಆಯ್ತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇಬ್ಬರನ್ನು ಕೂಡ ತೀವ್ರ ವಿಚಾರಣೆ ಮಾಡುವಂತ ಕೆಲಸವನ್ನ ಪೊಲೀಸರು ಮಾಡ್ತಿದ್ದಾರೆ. ಯಾಕಂದ್ರೆ ನಿನ್ನೆ ಮೂರು ಫ್ಲೋರ್ ನಲ್ಲಿ ತಾಯಿ, ಮಗಳು ಮತ್ತೆ ಗಂಡ ಜೊತೆಗೆ ಮಗ ಕೂಡ ಮೇಲ್ ಫ್ಲೋರ್ ನಲ್ಲಿ ಇರ್ತಾನೆ. ಅಷ್ಟೆಲ್ಲ ಆಗ್ತಿದ್ರು ಕೂಡ ಆ ಒಂದು ಕ್ರೈಮ್ ಸೀನ್ ನಲ್ಲಿ ಏನೆಲ್ಲ ಇದೆ, ಜೊತೆಗೆ ಏನೆಲ್ಲ ಸಾಕ್ಷ್ಯಗಳಿದೆ ಅನ್ನುವಂಥದ್ದನ್ನ ನೋಡ್ತಿದ್ದಾರೆ. ಜೊತೆಗೆ ಅವರಿಬ್ಬರ ಮೊಬೈಲ್ ಅನ್ನು ಕೂಡ ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡಲಾಗ್ತಿದೆ. ಸದ್ಯಕ್ಕೆ ನಾನು ಮಡಿವಾಳ ಎಸಿಪಿ ಕಚೇರಿ ಮುಂಭಾಗದಲ್ಲಿದ್ದೀನಿ. ಈಗಾಗಲೇ ಅವರ ಮೊಬೈಲ್ಗಳನ್ನ ಅಂದ್ರೆ ಆ ಓಂ ಪ್ರಕಾಶ್ ಅವರ ಮೊಬೈಲ್ ಅನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಜೊತೆಗೆ ಅವರ ಪತ್ನಿಯ ಮೊಬೈಲ್ ಅನ್ನ ಮುಖ್ಯವಾಗಿ ಇಲ್ಲಿ ಪರಿಶೀಲನೆ ಮಾಡ್ತಿದ್ದಾರೆ. ಯಾಕೆಂದ್ರೆ ಆಕೆ ಈ ಒಂದು ವಿಚಾರವಾಗಿ ಅಂದ್ರೆ ಆಕೆಯ ಗಂಡ ತನಗೆ ಕಿರುಕುಳ ಕೊಡ್ತಿದ್ದಾನೆ, ಗನ್ ಹಿಡಿದುಕೊಂಡು ಎದುರಿಸಿದ್ದಾನೆ ಅನ್ನುವಂತ ವಿಚಾರಗಳನ್ನ ಮೆಸೇಜ್ ಮೂಲಕ ಬೇರೆ ಬೇರೆ ಅವರ ಸ್ನೇಹಿತರಿಗಾಗಿರ್ಬೋದು, ಬೇರೆ ಬೇರೆ ಪೊಲೀಸ್ ಅಧಿಕಾರಿಗಳಿಗೆ ಮೆಸೇಜ್ ಅನ್ನ ಮಾಡಿದ್ರು ಅನ್ನುವಂಥದ್ದು ಆ ತನಿಖೆ ವೇಳೆ ಒಂದಷ್ಟು ಮಾಹಿತಿಗಳು ಲಭ್ಯ ಆಗಿದೆ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಜೊತೆಗೆ ಅವರ ಮಗಳನ್ನು ಕೂಡ, ಅವರ ಮಗಳ ಪಾತ್ರ ಈ ಒಂದು ಕೇಸ್ನಲ್ಲಿ ಎಷ್ಟಿದೆ, ಅವರ ತಾಯಿಗೆ ಈಕೆ ಸಪೋರ್ಟ್ ಮಾಡಿದಾರ, ನಿನ್ನೆ ಮಲ್ಟಿಪಲ್ ಸ್ಟ್ರಾಬಿಂಗ್ ಆಗಿದೆ ಅವರ ಮೇಲೆ, ಅಂದ್ರೆ ಕುತ್ತಿಗೆ ಭಾಗಕ್ಕೆ, ಎದೆ ಭಾಗಕ್ಕೆ, ತಲೆ ಭಾಗಕ್ಕೆ ಹಲವು ಬಾರಿ ಚಾಕುವಿನಿಂದ ಇರಿದು ಆತನನ್ನ ಅಂದ್ರೆ ಅಧಿಕಾರಿಯನ್ನ ಕೊಲೆ ಮಾಡುವಂತ ಕೆಲಸ ಆಗಿದೆ. ಹೀಗಾಗಿ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ತನಿಖೆ ಮಾಡುವಂತ ಕೆಲಸ.